ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ದಿನ ಏನಪ್ಪ ಅಂದರೆ ಪ್ರಮುಖವಾದ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತಿನ ದಿನ ಪ್ರಕಟ ಆಗಿರ್ತಕ್ಕಂಥ ಪ್ರಮುಖ ಸುದ್ದಿ ಇದಾಗಿರ್ತದೆ. ಸೊ ಏನಪ್ಪ ಪ್ರಮುಖ ಮಾಹಿತಿ ಅಂದ್ರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕಡೆಯಿಂದ ಸೊ B M T C ಅಂತ ಕರೀತಿರಲ್ಲ, ಸೊ ಬಿ ಎಮ್ ಟಿ ಸಿಗೆ ನಿರ್ವಾಹಕ ಹುದ್ದೆಗೆ ಸಂಬಂಧಿಸಿದಂತೆ B M T C ನಿರ್ವಾಹಕ ಹುದ್ದೆಯನ್ನು ಹಾಕಿರ್ತಾರಲ್ಲ, ಯಾರೆಲ್ಲ ಎಕ್ಸಾಮನ್ನು ಬರೆದಿರ್ತಾರ, ಸೊ ಆ ಹುದ್ದೆಗೆ ಸಂಬಂಧಿಸಿದಂತೆ ಪ್ರೊವಿಷನಲ್ ಲಿಸ್ಟನ್ನು ಇದನ್ನು ಇವತ್ತಿನ ದಿನ ಏನು ಮಾಡಿದ್ದಾರೆ, ಬಿಟ್ಟಿದ್ದಾರೆ. ಸೊ ಯಾರೆಲ್ಲ ಆಯ್ಕೆ ಆಗಿದ್ದಾರೆ, ಕಟ್ಟಾಪ್ ಎಷ್ಟಕ್ಕೆ ನಿಂತಿದೆ, ಇದೆಲ್ಲವನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಇದ್ರದ್ದು ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದರ ಮುಖಾಂತರ ನೀವು ಮಾಹಿತಿ ಪಡೆದುಕೊಳ್ಬೋದು. ಸೊ ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಬನ್ನಿ. ಅಂದರೆ ಇದು ಯಾರೆಲ್ಲ ಈ ಇದರ ಈ ಪ ಆಯ್ಕೆ ಪಟ್ಟಿಯಿಂದ ಹೊರಗುಳಿದಿದ್ದರೆ, ಸೊ ಯಾಕೆ ಹೊರಗುಳಿದಿದ್ರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ತಿಳಿಸ್ಕೊಡುವ ಪ್ರಯತ್ನ ಇಲ್ಲಿ ಮಾಡ್ತಾ ಬರ್ತೇನೆ. ಸಂಭವನೀಯ ಆಯ್ಕೆ ಪಟ್ಟಿ ಅಂತ ಇದ್ರೆ ಇದು ಕೇವಲ ಏನಾಗಿರ್ತದೆ, ಸಂಭವನೀಯ ಆಯ್ಕೆ ಪಟ್ಟಿ ಆಗಿರ್ತದೆ. ಸೊ ಇದು ಕೂಡ ನಿಮ್ಗೆ ಗಮನದಲ್ಲಿರಲಿ. ಈ ಆಯ್ಕೆ ಪಟ್ಟಿ ಕೂಡ ಬದಲಾವಣೆ ಕೂಡ ಆಗ್ಬೋದು. ಸೊ ಆಲ್ಮೋಸ್ಟ್ ಬದಲಾವಣೆ ಆಗೋದು ಕಡಿಮೆ. ಸೊ ಅಂತಿಮ ಮತ್ತೊಂದು ಸಲ ಲಿಸ್ಟನ್ನು ಬಿಡ್ತಾ ಬರ್ತಾರೆ. ಸೊ ಪ್ರಕಟಣೆ ನೋಡ್ರಿ ಇಲ್ಲಿ. ಸೊ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಡಿರ್ತಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾದ ಸಂಭವನೀಯ ಆಯ್ಕೆ ಪಟ್ಟಿ ಇದಾಗಿರ್ತದೆ. ಸೊ ಇಲ್ಲಿ ಮೆರಿಟ್ ನೋಡ್ತಾ ಹೋಗೋಣ ನಾವು. ಸೊ ಉಲ್ಲೇಖ ಏನು ಕೊಟ್ಟಿದ್ದಾರಪ್ಪ, ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಮಾಡಿದರು, ಸಾಮಾನ್ಯ ಅಂದ್ರೆ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಅಂದ್ರೆ ಶೇಕಡ ಮೂವತ್ತರಷ್ಟು ಹಾಗೂ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದವರು ಅಂಕಗಳ ಆಧಾರದ ಮೇಲೆ ಏನು ಮಾಡಿದರು, ಮೂಲ ದಾಖಲಾತಿ ಮತ್ತು ದೇಹ ಅಂದ್ರೆ ಫಿಸಿಕಲ್ ಆಗಿ ಫಿಸಿಕಲ್ ಮತ್ತು ಹೈಟ್ ಹೈಟ್ ವೇಟ್ ಚೆಕ್ ಮಾಡಿದ್ದಾರೆ. ಅದೇ ರೀತಿ ಡಾಕ್ಯುಮೆಂಟು ಕೂಡ ವೆರಿಫಿಕೇಷನ್ ಆಗಿರ್ತಾರೆ. ಸೊ ಅವರು ಶೇಕಡ ಮೂವತ್ತಕ್ಕಿಂತ ಹೆಚ್ಚು ಪಡೆದವರು, ಮೂವತ್ತು ಪಡೆದವರು ಕೂಡ ಇಲ್ಲಿ ಇದರ ದಾಖಲಾತಿ ಏನು ಮಾಡ್ತಾರೆ, ಪರಿಶೀಲನೆ ಆಗಿರ್ತದೆ. ಸೊ ಮುಂದುವರೆದೆ ನೋಡ್ರಿ ಇಲ್ಲಿ ಮೂಲ ದಾಖಲೆ ದೇಹ ದಾರ್ಢ್ಯತೆ ಪರಿಶೀಲನೆಗೆ ಹಾಜರಾಗಿ ಅರ್ಹತೆ ಹೊಂದಿದ ಅಭ್ಯರ್ಥಿಗಳ ಪೈಕಿ ಅಧಿಸೂಚನೆಯಲ್ಲಿ ಪ್ರಕಟಿಸಲಾದ ಹುದ್ದೆಗೆ ಅನುಗುಣವಾಗಿ ನಿರ್ವಾಹಕ ಸೊ ಇಲ್ಲಿ ಏನಾಗಿದೆ, ಸಂಭವನೀಯ ಆಯ್ಕೆ ಪಟ್ಟಿಯನ್ನು ಬಿಡಲಾಗಿದೆ. ಸೊ ಯಾವ ಅಭ್ಯರ್ಥಿಗಳ ಮೀಸಲಾತಿ ವಾರಿಲಿ ಅಭ್ಯರ್ಥಿ ಕಟ್ಟಪ್ಪನ ವಿವರ ಈ ಕೆಳಗಂಟಂತೆ ಕೆಳಗಂಡಂತೆ ಏನು ಮಾಡಿದ್ದಾರೆ, ಸೊ ಕೊನೆ ಅಭ್ಯರ್ಥಿಗಳ ಶೇಕಡಾವಾರು ವಿವರವನ್ನು ಇಲ್ಲಿ ಬಿಡ್ತಾ ಬಂದಿದ್ದಾರೆ. ಸೊ ಇದನ್ನು ಡೀಟೇಲ್ ಆಗಿ ನೀವು ಇಲ್ಲಿ ನೋಡ್ತಾ ಬರ್ಬೋದು. ಈ ಕಡೆ ಇರೋ ವರ್ಗ, ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ ಇವೆಲ್ಲ ಏನು ಮಾಡಿದ್ರು ಕ್ಯಾಟಗರಿ ಪ್ರತಿಯೊಂದನ್ನು ಇಲ್ಲಿ ಬಿಡ್ತಾ ಬಂದಿದ್ದಾರೆ. ಸೊ ಯಾವ ವರ್ಗಕ್ಕೆ ಎಷ್ಟೆಲ್ಲ ಯಾವ ಥರ ನಿಂತಿದೆ ಅಂತ ನೋಡ್ತಾ ಹೋಗೋಣ ನಾವಿಲ್ಲಿ. ಪರಿಶಿಷ್ಟ ಜಾತಿದಾಗಿರುತ್ತೆ, ಎಷ್ಟೋ ಮಂದಿಗೆ ಇದು ಗೊಂದಲ ಆಗ್ತಿರುತ್ತೆ, ಹಾಗಾಗಿ ಇಲ್ಲಿ ಹೇಳ್ತಾ ಬರ್ತೀನಿ. ಶೇಕಡಾವಾರು ಇದೆ, ಶೇಕಡಾವಾರು ಮೂವತ್ತೆಂಟು ಪಾಯಿಂಟ್ ಎಂಟು ಐದು, ನಲವತ್ತೇಳು ಪಾಯಿಂಟ್ ಐದು ಎರಡು ಇವೆಲ್ಲ ಏನಿದೆ ಮಹಿಳಾ ಅಭ್ಯರ್ಥಿಗೆ ಎಷ್ಟು ನಿಂತಿದೆಪ್ಪ ಅಂದ್ರೆ ಒಟ್ಟ ಒಟ್ಟಾರೆ ಕಟ್ಟಪ್ ಆಗಿರ್ತದೆ ಇದು.
ಶೇಕಡ ಎಷ್ಟಂದ್ರೆ ಮೂವತ್ತೈದು ಪಾಯಿಂಟ್ ಎಂಟು ಐದು, ಗ್ರಾಮೀಣ ಅಭ್ಯರ್ಥಿಗೆ ನಲವತ್ತೇಳು ಪಾಯಿಂಟ್ ಐವತ್ತೆರಡು, ಅದೇ ರೀತಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗೆ ಐವತ್ತೆರಡು ಪಾಯಿಂಟ್ ನಾಲ್ಕು ನಾಲ್ಕು. ಸೊ ಅದೇ ರೀತಿ ಯೋಜನಾ ನಿರಾಶ್ರಿತರಿಗೆ ಏನಪ್ಪ ಅಂದ್ರೆ ನಲವತ್ತು ಪಾಯಿಂಟ್ ಒಂದು ಜೀರೋ, ಸಾಮಾನ್ಯ ಅಭ್ಯರ್ಥಿಗಿದು ನಲವತ್ತ್ಮೂರು ಪಾಯಿಂಟ್ ಎರಡು ಎರಡು. ಸೊ ಇದೇನಾಗಿದೆ, ಒಟ್ಟಾರೆ ಪರಿಶಿಷ್ಟ ಜಾತಿಗೆ ಸಂಬಂಧಿಸಿದಂಥ ಕಟ್ ಆಫ್ ಇದಾಗಿರ್ತದೆ. ಸೊ ಅದೇ ರೀತಿ ನೀವು ಬೇರೆ ಕ್ಯಾಟಗರಿದು ಕೂಡ ಏನು ಮಾಡಿರಿ ಚೆಕ್ ಮಾಡ್ತಾ ಬರ್ಬೋದು. ಪರಿಶಿಷ್ಟ ಪಂಗಡಕ್ಕೆ ಶೇಕಡಾವಾರು ಸೊ ಎಲ್ಲ ಸೇಮ್ ಇರ್ತದೆ. ಇದು ಯಾವ ಥರ ಅಂದ್ರೆ ಮಹಿಳೆಯರಿಗೆ, ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ, ಸೊ ಅದೇ ರೀತಿ ಯೋಜನಾ ನಿರಾಶ್ರಿತ, ಇದನ್ನೆಲ್ಲ ನೋಡ್ತಾ ಬನ್ನಿ ನೀವು. ಸೊ ಶೇಕಡಾವಾರು ಇಲ್ಲಿ ನೋಡೋದಾದರೆ ಸೊ ಇದಕ್ಕೆ ಇದಕ್ಕೆ ಬದಲಾವಣೆ ಇದೆ. ಇಲ್ಲಿ ಮಹಿಳೆಯರಿಗೆ ಪರಿಶಿಷ್ಟ ಜಾತಿಗೆ ಎಷ್ಟು ನಿಂತೆ ಮೂವತ್ತೆಂಟು ಮೂವತ್ತೈದು ಪಾಯಿಂಟ್ ಎಂಟು ಐದು ನಿಂತರೆ, ಪರಿಶಿಷ್ಟ ಪಂಗಡದ ಅಂದರೆ S C S T S C S T ಕ್ಯಾಟಗರಿಗೆ ಯಾವ ಥರ ಬದಲಾವಣೆ ಆಗಿದೆ ನೋಡ್ತಾ ಬನ್ನಿ. ಇಲ್ಲಿ ನೋಡ್ರಿ ಮೂವತ್ತೆಂಟು ಪಾಯಿಂಟ್ ಐದು ಮೂರು ಇಲ್ಲಿ ನಿಂತಿದೆ. ಸೊ ಅಂದ್ರೆ ಮೂರು ಮಾ ಮೂರು ಪರ್ಸೆಂಟು ವೇರಿಯೇಷನ್ ಆಗಿದೆ. ಇಲ್ಲಿ ನಲವತ್ತೇಳು ನಿಂತಿದೆ ಗ್ರಾಮೀಣ ಅಭ್ಯರ್ಥಿಗೆ, ಇಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಮೂರು ಜೀರೋ ನಿಂತಿದೆ. ಸೊ ಅದೇ ರೀತಿ ಕನ್ನಡ ಮಾಧ್ಯಮ ಸೇಮ್ ಆಲ್ಮೋಸ್ಟ್ ಎರಡು ಕೂಡ ಈಕ್ವಲ್ ಆಗಿ ನಿಂತಿದ್ದವು. ಸೊ ನೆಕ್ಸ್ಟ್ ಯೋಜನಾ ನಿರಾಶ್ರಿತ ಅಂದರೆ ಎಸ್ ಟಿ ಅವರಿಗೆ ನಲವತ್ತ್ನಾಲ್ಕು ಪಾಯಿಂಟ್ ಮೂರು ಆರು. ಸೊ ಒಟ್ಟಾರೆ ಸಾಮಾನ್ಯ ಅಭ್ಯರ್ಥಿಗೆ ಎಷ್ಟು ನಿಂತೈತಪ್ಪ ಅಂದ್ರೆ ನಲವತ್ತ್ನಾಲ್ಕು ಪಾಯಿಂಟ್ ಒಂಬತ್ತು ಏಳು ಸಾಮಾನ್ಯ ಅಭ್ಯರ್ಥಿಗೆ ನಿಂತಕ್ಕಂಥ ಕಟಪ್. ಸಾಮಾನ್ಯ ಅಭ್ಯರ್ಥಿ ಅಂದರೆ ಎಸ್ ಟಿ ಒಳಗೆ ಸಾಮಾನ್ಯ ಅಭ್ಯರ್ಥಿಯಾಗಿ ಅಂದ್ರೆ ಸೊ ಈ ಕೆಟಗರಿ ಯಾವ ಇಲ್ಲ, ಮಹಿಳಾ, ಗ್ರಾಮೀಣ ಇವು ಯಾವುದು ಇಲ್ಲ ಅಂದ್ರೂ ಕೂಡ ಇದು ಒಟ್ಟಾರೆ ಟೋಟ್ಲಾಗಿ ಎಷ್ಟಕ್ಕೆ ನಿಂತೈತಪ್ಪ ಅಂದರೆ ಈ ರೀತಿ ನಿಂದ ನಿಂತೈತಿ. ಪರಿಶಿಷ್ಟ ಪಂಗಡ ಆಯಿತು. ನೆಕ್ಸ್ಟ್ ಪ್ರವರ್ಗ ಒಂದು. ಪ್ರವರ್ಗ ಒಂದು ಎಷ್ಟು ಅಂದ್ರೆ ಮೂವತ್ತ್ನಾಲ್ಕು ಪಾಯಿಂಟ್ ಜೀರೋ ಎರಡು ಇದು ಮಹಿಳೆಯರಿಗೆ, ಗ್ರಾಮೀಣ ಅಭ್ಯರ್ಥಿಗೆ ಐವತ್ತು ಪಾಯಿಂಟ್ ಮೂರು ಆರು, ಕನ್ನಡ ಮಾಧ್ಯಮದವರಿಗೆ ಐವತ್ತ್ಮೂರು ಪಾಯಿಂಟ್ ಒಂದು ನಾಲ್ಕು, ಅದೇ ರೀತಿ ಯೋಜನಾ ನಿರಾಶ್ರಿತರಿಗೆ ನಲವತ್ತಾರು ಪಾಯಿಂಟ್ ಎರಡು ಜೀರೋ. ಒಟ್ಟಾರೆ ಜಿ ಎಮ್ ಎಷ್ಟು ನಿಂತಿದೆ ಇಲ್ಲಿ ಪ್ರವರ್ಗ ಒಂದು ಅಂದರೆ ನಲವತ್ತೇಳು ಪಾಯಿಂಟ್ ಅಂದರೆ ಸಾಮಾನ್ಯ ಅಭ್ಯರ್ಥಿ ಇಲ್ಲಿ ನಲವತ್ತೇಳು ಪಾಯಿಂಟ್ ಅರವತ್ತೊಂದು ನಿಂತಿದೆ ಇಲ್ಲಿ. ನೆಕ್ಸ್ಟ್ ನೋಡಿರಿ ಅದೇ ರೀತಿ ಟು ಎ ಕ್ಯಾಟಗರಿ ಎಷ್ಟು ನಿಂತಿದೆ ಅಂದ್ರೆ ಮೂವತ್ತಾರು ಪಾಯಿಂಟ್ ಎರಡು ಎರಡು, ಇದು ಯಾವುದು ಅಂದ್ರೆ ಮಹಿಳೆಯರಿಗೆ ಮಹಿಳೆಯರಿಗೆ ನಿಂತಿದೆ. ಸೊ ಅದೇ ರೀತಿ ಗ್ರಾಮೀಣ ಎಷ್ಟು ನಿಂತಿದೆ ಐವತ್ತು ಪಾಯಿಂಟ್ ನಾಲ್ಕು ಜೀರೋ, ಅದೇ ರೀತಿ ಕನ್ನಡ ಮಾಧ್ಯಮ ಐವತ್ತೆರಡು ಪಾಯಿಂಟ್ ಐವತ್ತೆರಡು ಪಾಯಿಂಟ್ ಆರು ನಾಲ್ಕು, ನಲವತ್ತೇಳು ಪಾಯಿಂಟ್ ಎರಡು ಎರಡು, ನಲವತ್ತೇಳು ಪಾಯಿಂಟ್ ಐದು ಐದು ಇದು ಸಾಮಾನ್ಯ ಅಭ್ಯರ್ಥಿಯಾಗಿರ್ತದೆ ಅಂದ್ರೆ ಟು ಎ ಕ್ಯಾಟಗರಿಗೆ ಸಂಬಂಧಿಸಿದಂತೆ. ಸೊ ಅದೇ ರೀತಿ ಟು ಬಿ ಅವ್ರಿಗೆ ಎಷ್ಟು ನಿಂತಿದೆಪ್ಪ ಅಂದರೆ ಸೊ ಸ ಮಹಿಳೆಯರಿಗೆ ಮೂವತ್ತ್ನಾಲ್ಕು ಪಾಯಿಂಟ್ ಏಳು ಐದು. ಸೊ ಈ ಥರ ನೀವು ಇದನ್ನ ಏನು ಮಾಡಿ ಚೆಕ್ ಮಾಡ್ತಾ ಬನ್ನಿ, ಒಂದೊಂದಾಗಿ ನೀವೇನು ಮಾಡಿ ಚೆಕ್ ಮಾಡ್ತಾ ಬನ್ನಿ. ಇದು ಇಷ್ಟು ಒಟ್ಟು ಡಿಟೇಲ್ ಆಗಿದ್ದು ಕಟಾಪ್ಗೆ ಸಂಬಂಧಿಸಿದಂಥ ವಿವರ ಇದಾಗಿರ್ತದೆ. ಸೊ ಅದೇ ರೀತಿ ಸೊ ಇದು ಸೆಲೆಕ್ಷನ್ ಲಿಸ್ಟ್ ಕೂಡ ಇದಕ್ಕೆ ಪಿ ಡಿ ಎಫ್ ಕೆಳಗೆ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಯಾರೆಲ್ಲ ಪಿ ಡಿ ಎಫ್ ಅವಶ್ಯಕತೆ ಇದೆ ನಿಮ್ಮ ಲಿಸ್ಟನ್ನು ಚೆಕ್ ಮಾಡ್ಕೋಬೇಕಂದ್ರೆ ಸೊ ಆ ಡೈರೆಕ್ಟ್ ಲಿಂಕ್ ಮುಖಾಂತರ ಏನು ಮಾಡಿ ನೀವು ಹೋಗ್ಬಿಟ್ಟು ಚೆಕ್ ಮಾಡ್ತಾ ಬರ್ಬೋದು ಇಲ್ಲಿ. ಸೊ ನೋಡಿ ಇಲ್ಲಿ ಅದೇ ರೀತಿ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ತ್ರೀ ಎ ತ್ರೀ ಎ ಕೊಟ್ಟಿದ್ದಾರೆ, ತ್ರೀ ಬಿ ಕೊಟ್ಟಿದ್ದಾರೆ, ಸಾಮಾನ್ಯ ವರ್ಗ ಕೊಟ್ಟಿದ್ದಾರೆ. ಸೊ ಸಾಮಾನ್ಯ ವರ್ಗ ನೋಡಿ ಎಷ್ಟು ನಿಂತಿದೆ, ಮಹಿಳೆಯರಿಗೆ ಸಾಮಾನ್ಯ ವರ್ಗ ನಲ್ವತ್ತಕ್ಕೆ ನಿಂತಿದೆ. ಸೊ ಅದೇ ರೀತಿ ಗ್ರಾಮೀಣವರಿಗೆ ಐವತ್ತೈದು ಪಾಯಿಂಟ್ ಏಳು ಏಳು, ಕನ್ನಡ ಮಾಧ್ಯಮ ಅರವತ್ತಾರು, ಯೋಜನಾ ನಿರಾಶ್ರಿತರಿಗೆ ಐವತ್ತೊಂದು ಪಾಯಿಂಟ್ ಮೂರು ಒಂಬತ್ತು. ಸೊ ಒಟ್ಟು ಜಿ ಎಮ್ ಎಷ್ಟು ನಿಂತಿದೆ, ಐವತ್ತ್ಮೂರು ಪಾಯಿಂಟ್ ಮೂರು ಜೀರೋ. ಇದು ಒಟ್ಟಾರೆ ಸಾಮಾನ್ಯ ಅಭ್ಯರ್ಥಿ ಆಗಿರ್ತದೆ ಇದು. ಸೊ ಇಷ್ಟು ಇದೆಲ್ಲ ಕಟ್ಟಪ್ ಬಗ್ಗೆ ವಿವರ ಆಯಿತು. ಸೊ ಇಲ್ಲಿ ನೆಕ್ಸ್ಟ್ ನೋಡಿ ಮುಂದೆ ಅದೇ ರೀತಿ ಇದೇನಾಗಿದೆ, ಸಂಭವನೀಯ ಆಯ್ಕೆ ಪಟ್ಟಿ. ಸಂಭವನೀಯ ಆಯ್ಕೆ ಪಟ್ಟಿಯಲ್ಲಿ ಗುಂಪುವಾರು ಮತ್ತು ಶೇಕಡಾವಾರು ಅಂಕಗಳಿಗಿಂತ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳದ ಅಭ್ಯರ್ಥಿಯು ಸಂಬಂಧಪಟ್ಟ ಮೂಲ ದಾಖಲೆಯೊಂದಿಗೆ ಅಧ್ಯಕ್ಷರು ಆಯ್ಕೆ ಸಮಿತಿ ಬೆಸ್ಕಾಂ ಕೇಂದ್ರ ಕಚೇರಿ ಶಾಂತಿನಗರ ಬೆಂಗಳೂರು. ಸೊ ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಏನು ಮಾಡ್ಬೇಕು, ನೀವು ಈ ದಾಖಲೆಯೊಂದಿಗೆ ಖುದ್ದಾಗಿ ಹಾಜರಾತಿ ಅಂದ್ರೆ ಅವ್ನ ಏನು ಮಾಡ್ಬೇಕು ನೀವು ಡಾಕ್ಯುಮೆಂಟನ್ನು. ಸೊ ನಿಮ್ಮದು ಇಷ್ಟು ಅಂಕ ಇದ್ದರೂ ಕೂಡ ನಿಮ್ಮ ಸೆಲೆಕ್ಷನ್ ಲಿಸ್ಟಲ್ಲಿ ಏನಾದರೂ ಬಂದಿಲ್ಲಪ್ಪ ಅಂದರೆ ನೀವೇನು ಮಾಡಬೇಕು, ಈ ಮೂಲ ದಾಖಲಾತಿಯೊಂದಿಗೆ ಸೊ ಶಾಂತಿನಗರದಲ್ಲಿ ಇರ್ತಕ್ಕಂಥ ಈ ಬೆಂಗಳೂರಿಗೆ ಏನು ಮಾಡಬೇಕು, ಆಫೀಸಿಗೆ ಖುದ್ದಾಗಿ ನೀವೇ ಹೋಗಿಬಿಟ್ಟು ಮೂವತ್ತೊಂದರೊಳಗಾಗಿ ನೀವೇನು ಮಾಡಬೇಕು, ಇದನ್ನು ತಲುಪಿಸ್ತಾ ಬರಬೇಕು. ಸೊ ಇದಿಷ್ಟು ಕಟ್ಟಪ್ ಬಗ್ಗೆ ವಿವರ ಆಯಿತು. ನೆಕ್ಸ್ಟ್ ಅದೇ ರೀತಿ ಸೆಲೆಕ್ಷನ್ ಲಿಸ್ಟ್ ಕೂಡ ಈ ಪಿ ಡಿ ಎಫ್ ಇದೆ. ಸೊ ಈ ಪಿ ಡಿ ಎಫನ್ನು ಏನು ಮಾಡಿ ನೋಡ್ತಾ ಬನ್ನಿ. ಇದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ. ಸೊ ಇದು ಏನಾಗಿರ್ತದೆ, ಪ್ರೊವಿಷನಲ್ ಲಿಸ್ಟ್ ಆಗಿರ್ತದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪ್ರೊವಿಷನಲ್ ಲಿಸ್ಟ್ ಇದಾಗಿರ್ತದೆ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ ಇದನ್ನು ಸೊ ಡೀಟೇಲ್ ಆಗಿ ನೋಡ್ತಾ ಬನ್ನಿ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಯಾರ್ಯಾರು ಸೆಲೆಕ್ಷನ್ ಆಗಿದ್ರೆ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಸೊ ಮತ್ತೆ ಇದನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ. ಸೊ ಧನ್ಯವಾದಗಳು, ನಮಸ್ಕಾರ.